ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ಬಡವ್ರನ್ನ ಸುಲಿಗೆ ಮಾಡ್ಕೊಂಡು
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ಆಯ್ತು ಬಿಡಿ ರಾಜಣ್ಣ.
ಸ್ನೇಹಿತರೆ, ನೋಡಿ, ಸರ್ಫರಾಜ್ ಖಾನ್ ವಿರುದ್ಧ ಮಾತಾಡ್ಬೇಕಂದ್ರೆ ನಮ್ಮ ವಿರುದ್ಧ ಮಾತಾಡಿರ್ತಕ್ಕಂಥ ಸರ್ಫರಾಜ್ಗೆ ಪ್ರಶ್ನೆ ಕೇಳೋದಕ್ಕೆ ಅಂತ ಅವ್ರ ಆಫೀಸ್ ಹತ್ರ ಬಂದ್ರೆ ಪೊಲೀಸರನ್ನೆಲ್ಲ ಬಿಟ್ಟು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿಸಿ ಒಳಗಡೆ ಕರ್ಕೊಂಡು ಹೋಗಿರುವಂತ ಕೆಲಸ ಮಾಡಿರ್ತಕ್ಕಂಥ ಆತ, ಅವನಿಗೆ ಧೈರ್ಯ ಇದ್ದಿದ್ರೆ ನನ್ನ ಎದುರುಗಡೆ ಕೂರ್ಬೇಕಿತ್ತು ಆತ, ನನ್ನ ಎದುರುಗಡೆ ಬರ್ಬೇಕಿತ್ತು.
ಇನ್ಸ್ಪೆಕ್ಟರ್ ಆದ್ರೆ ಏನ್ರಿ? ನ್ಯಾಯ ಕೇಳಕ್ಕೆ ಇನ್ಸ್ಪೆಕ್ಟರ್ ಆದ್ರೆ ಏನು? DCP ಆದ್ರೆ ಏನು?
ಸ್ನೇಹಿತರೆ ಬಿಡಿ ಇವ್ರು.
ಇನ್ಸ್ಪೆಕ್ಟರ್ ಆದ್ರೆ ಏನು? DCP ಆದ್ರೆ ಏನು?
ಸ್ನೇಹಿತರೆ, ಅರೆಸ್ಟ್ ಮಾಡಿ.
ಏನು ಸರ್ವಾಧಿಕಾರ
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ.
ಇರಿ, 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 ಇರಿ.
ಪೊಲೀಸ್ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿ, ನಾನು ನಿನ್ನೆ ಆರೋಪ ಮಾಡಿದ್ದಾರೆ ಅವರು ಫೇಸ್ಬುಕ್ ಅಲ್ಲಿ ಸುಳ್ಳು ಆರೋಪವನ್ನ ಮಾಡಿ.
ಇದು ಯಾವ ಸ್ಟೇಷನ್ ಸರ್ ಇದು?
ಇವತ್ತು High ground police station. ನಿನ್ನೆ ನನ್ನ ಕನ್ನಡ ಹೋರಾಟಗಾರರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇಂಥ ನೀಚರು ಹೋರಾಟಗಾರರ ಬಗ್ಗೆ ಬಹಳ ಕೆಟ್ಟದಾಗಿ ಬಿಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಯಾವ ತಪ್ಪು ಮಾಡಿಲ್ಲ, ಆತ ಮಾಡಿರೋದು. ಆತ ನಿಜಕ್ಕೂ ಸತ್ಯವಂತನೇ ಆಗಿದ್ರೆ ನನ್ನ ಎದುರು ಬರಬೇಕಿತ್ತು. ನಾನು ಮನೇಲಿ ಕೂತಿಲ್ಲ, ಅವನ ಆರೋಪವನ್ನು ನೋಡ್ಕೊಂಡು ಅವ್ರ ಮನೆ ಹತ್ರ ಬಂದಿದ್ದೀವಿ ನಾವು. ಒಂದಷ್ಟು ಜನ ಹೋರಾಟಗಾರನ ಅಲ್ಲಿ, ಇನ್ನೊಂದು ಹೋರಾಟಗಾರರು ಇಲ್ಲಿ. ಸರ್, ನೀವು ನಮ್ಮನ್ನ ಬಿಡಬೇಕಿತ್ತು ಸರ್, ನೀವು ನಮ್ಮ ಸತ್ಯಾಸತ್ಯತೆ ಏನು ಅನ್ನೋದನ್ನ ಜನರಿಗೆ ತಿಳಿಸೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಿತ್ತು ನೀವು. ಪೊಲೀಸರು ಇಲ್ಲಿ ನೋಡಿ, ಎಲ್ಲ ಅರೆಸ್ಟ್ ಮಾಡ್ಕೊಂಡು ನಮ್ಮನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ ಇಲ್ಲಿಗೆ.
ಪ್ರಶ್ನೆನೂ ಕೂಡ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಪ್ರಶ್ನೆ ಕೂಡ ಮಾಡಕ್ ಬಿಡ್ತಾ ಇಲ್ಲ ಪೊಲೀಸ್ ಇಲಾಖೆಯವರು. ನಾವು ಪ್ರಶ್ನೆ ಮಾಡಕ್ ಬಂದಿದೀವಿ, ಯಾವುದೇ ಧಿಕ್ಕಾರಗಳನ್ನ ಕೂಗಿಲ್ಲ. ನಮ್ಮನ್ನ ಅಡ್ಡಗಟ್ಟಿ ನಮ್ಮನ್ನ ಬಂಧನ ಮಾಡೋ ಮೂಲಕ ಸತ್ಯವನ್ನ ಮರೆಮಾಚೋದಕ್ಕೆ ನೋಡ್ತಾ ಇದ್ದಾರೆ. ಸರ್ಫರಾಜ್ ಖಾನ್ ಅವರೇ, ನಿಮ್ಮಲ್ಲಿ ಸತ್ಯ ಇದ್ರೆ, ಉರುಳಿದ್ರೆ ನೀವು ಮುಂದೆ ಬಂದು ದಾಖಲೆ ಬಿಡುಗಡೆ ಮಾಡಿ.
ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ.
ನಿಮ್ಗೆ ಸತ್ಯ ಹೇಳುವಂತ ಸಂಪೂರ್ಣ ಹಕ್ಕಿದೆ, ಸತ್ಯ ಹೇಳಿ. ನಾವು ಸತ್ಯ ಕೇಳೋದಕ್ ಬಂದಿದೀವಿ, ನೀವು ನಮ್ಮನ್ನ
ಇದೀ
ನ್ಯಾಯ ಕೇಳಕ್ಕೂ ಬಿಡ್ತಾ ಇಲ್ಲ.
ಬಂಧನ ಮಾಡ್ತೀರಾ? ನ್ಯಾಯ ಕೇಳಿದ್ರೆ
ಆಕ್ಚುಲಿ
ಹೆಂಗಿದೆ ನೋಡಿ.
ಅಯೋಗ್ಯರು ತಗೊಬಂದು
ನಾನ್ ಸತ್ಯವಂತ ಅಲ್ಲ, ಅಥವಾ ನಾನ್ ನನ್ನ ಮೇಲೆ ನನ್ನ ರೋಪ್.
ಸತ್ಯ ಹೇಳೋ ಯೋಗ್ಯತೆ ಇಲ್ಲ ಅವನ್ಗೆ. ಪೊಲೀಸ್ನವ್ರು ಬಿಟ್ಟು ಅರೆಸ್ಟ್ ಮಾಡಿಸ್ತಾನ ಅಯೋಗ್ಯ. ಬಾರೋ ಸರ್ಫರಾಜ್ ಖಾನ್, ಬಾ, ಬಂದು ಸತ್ಯ ಹೇಳು ಬಾ.
ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಇವತ್ತು ಹೋರಾಟ ಸರ್ವಾಡಳಿತ ಆಗೋಗಿದೆ.
ಸರ್ವಾಡಳಿತ ಮಾಡ್ತಾವ್ರೆ.
ಇವತ್ತು ಹೋರಾಟಗಾರನ ಅಗೌರವದಿಂದ ನಮ್ಮನ್ನ ಇವತ್ತು ನ್ಯಾಯ ಕೇಳಕ್ ಬಂದಿರೋರ್ನ ನಮ್ಮನ್ನ ಕಾಲ ತುಂಬಿಸ್ತಾ ಇದ್ದಾರೆ.
ಅವನು ನ್ಯಾಯವಾಗಿ ಏನಾದ್ರು ಆಗಿದ್ರೆ ಈ ಒಂದು ದೌರ್ಜನ್ಯ ಎಸಗ್ತಾ ಇರಲ್ಲ ಅವನು.
ಯೋಗ್ಯತೆ ಇದೆಯಾ?
ಇನ್ನೊಂದೇನು ಅಂತಂದ್ರೆ, ನಾವು ಅಷ್ಟು ಬಗೆಯಲ್ಲಿ ನಾವು ಇವತ್ತು ಅವ್ರ ಆಫೀಸ್ ಕಚೇರಿಗೆ ಬಂದಿದೀವಿ. ನಾವು ಏನಿದೆ ಬನ್ನಿ ನಾನು ಮಾತಾಡ್ತೀನಿ, ಇದೇನು ವಿಡಿಯೋದಲ್ಲಿ ಅಲಿಗೇಷನ್ ಮಾಡಿದಿರಲ್ಲ ಅಂತ ಹೇಳಿ ಇವತ್ತು ಇಲಾಖೆನೆಲ್ಲ ಬಳಸ್ಕೊಂಡು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿ ಒಳಗ್ ಕೂರ್ಸೋದಕ್ಕೆ ಇದಕ್ಕೋಸ್ಕರ ನೀವು ವಿಡಿಯೋ ಮಾಡಿದ್ದೆ. ನನ್ನ ವಿಚಾರವಾಗಿ 9 ವರ್ಷದಿಂದ ನಾನು ಹೋರಾಟದ ಜೀವನದಲ್ಲಿ ನಾನು ಇದ್ದೀನಿ. ಕೂತ್ಕೊಂಡು ಮಾತಾಡ್ಬಿಟ್ರೆ ಆಗಲ್ಲ ಸರ್ಫರಾಜ್ ಖಾನ್ ಅವರು. ಇದು ಇಡೀ ಕನ್ನಡ ಹೋರಾಟಗಾರರಿಗೆ ನೀವು ಮಾಡಿರ್ತಕ್ಕಂಥ ಅವಮಾನ ಇದು. ಯಾರು ನಿನ್ ಹಿಂದೆ ಇಟ್ಕೊಂಡು ಇದನ್ನ ವಿಡಿಯೋ ಮಾಡಿಸ್ತಾ ಇದಾರೋ, ಯಾರು ನೀನ್ ಹಿಂದೆ ಇಟ್ಕೊಂಡು ಇದನ್ನೆಲ್ಲ ಮಾಡಿಸ್ತಾ ಇದಾರೋ, ಎಲ್ಲ ಬೆಳಕಕ್ಕೆ ಬರುತ್ತೆ, ಬೆಳಕಕ್ಕೆ ಬರಲ್ಲ ಬಿಡಲ್ಲ. ಹೋರಾಟಗಾರರ ಬಗ್ಗೆ ತುಚ್ಛವಾಗಿ ಇಲ್ಲೇ ನೋಡಿ.
ಧಿಕ್ಕಾರ, ಧಿಕ್ಕಾರ,
ಸರ್ಫರಾಜ್ ಖಾನ್.
ಸುಳ್ಳುಗಾರರಿಗೆ.
ಹೇಳಿ ಧಿಕ್ಕಾರ. ಸುಳ್ಳುಗಾರ ಸರ್ಫರಾಜ್ಗೆ ಹೇಳಿ ಧಿಕ್ಕಾರ.
ನಂದು ಶಾಲು ಇದೆ ಸರ್, ಶಾಲು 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 ಶಾಲು.
ಹೇಳಿ ಧಿಕ್ಕಾರ. ಸುಳ್ಳು ಆರೋಪಗಳು ಮಾಡಿರೋ ಸರ್ಫರಾಜ್ಗೆ ಹೇಳಿ ಧಿಕ್ಕಾರ.
ಸ್ಟಾಪ್ ಮಾಡಬಿಲ್ಲಿ. ಇಲ್ಲ ಇಲ್ಲ ಸರ್, ನಾವ್ ಹೇಳ್ತಾ ಇರೋದು ಸರ್. ಸರ್ ಇರ್ಲಿ ಸರ್. ಸರ್ ನಾವು ಇಲ್ಲಿ ಕೇಳಿ ಸರ್, ಪ್ರಕಾಶ್ ಸರ್, ನಾವು ನನ್ನ.